ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ನಾಡಿನ ಜನತೆಗೆ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಎಲ್ಲರೂ ಮುಂಚಿತವಾಗಿ ಗೌರಿ ಗಣೇಶದ ಶುಭಾಶಯಗಳನ್ನು ಹೇಳುತ್ತಾ, ಗೌರಿ ಗಣೇಶನನ್ನು ಮನೆಗೆ ಬರಮಾಡಿಕೊಳ್ಳುವುದು ಹೇಗೆ? ಕನ್ನಡ ಸಂಪ್ರದಾಯದ ಪ್ರಕಾರ ಗೌರಿ ಹಬ್ಬ ಹಾಗೂ ಗಣೇಶ ಚತುರ್ಥಿ ಬಹಳ ಮಹತ್ವದವಾಗಿರುತ್ತೆ ವೀಕ್ಷಕರೇ. ಈ ಹಬ್ಬದಲ್ಲಿ ದೇವರನ್ನು ಮನೆಯಲ್ಲಿ ಬರಮಾಡಿಕೊಳ್ಳುವುದನ್ನು ಆಹ್ವಾನ ಎಂದು ಕರೆಯುತ್ತಾರೆ. ಗೌರಿ ದೇವಿಯನ್ನು ಬರಮಾಡಿಕೊಳ್ಳುವುದು ಹೇಗೆಂದರೆ, ಹಬ್ಬದ ಮುಂಚಿನ ದಿನ ಮನೆ ಸ್ವಚ್ಛತೆ ಮಾಡಿ ಹೊಸ ಮಂಗಳ ಕಳಸವನ್ನು ಹೂಗಳಿಂದ ಅಲಂಕರಿಸಿ ಶುಭ ಸಮಯದಲ್ಲಿ ಗೌರಿ ಮೂರ್ತಿ ಅಥವಾ ಕಳಸವನ್ನು ಮನೆಗೆ ತರಬೇಕು ವೀಕ್ಷಕರೇ. ಅರಿಶಿನ, ಕುಂಕುಮ, ಅಕ್ಕಿ, ಹೂವು, ನವಿಲು ಬಿಲ್ಲು ಹೀಗೆ ಮಂಗಳ ವಸ್ತುಗಳಿಂದ ಪೂಜೆ ಮಾಡಿ ಸ್ವಾಗತಂ ಸುಸ್ವಾಗತಂ ಎಂದು ಗೌರಿ ದೇವಿಯನ್ನು ಮನೆಗೆ ಆಹ್ವಾನಿಸಬೇಕು ವೀಕ್ಷಕರೇ. ಇದು ಗೌರಿಯನ್ನು ಮನೆಗೆ ಬರಮಾಡಿಕೊಳ್ಳುವ ಸಂಪ್ರದಾಯ ವೀಕ್ಷಕರೇ. ಹಾಗೆಯೇ ಗಣೇಶನನ್ನು ಬರಮಾಡಿಕೊಳ್ಳುವುದು, ಗಣೇಶ ಚತುರ್ಥಿಯ ದಿನ ವಿಗ್ರಹವನ್ನು ಅಂಗಡಿಯಿಂದ ಅಥವಾ ನದಿಯಿಂದ ತಂದು ಮನೆಗೆ ತರುತ್ತಿರುವಾಗ ಗಣಪತಿ ಬಪ್ಪ ಮೌರ್ಯ ಎಂದು ಘೋಷಣೆ ಮಾಡುವುದು ಶ್ರೇಷ್ಠ. ಗಣೇಶನನ್ನು ಕುಳಿತುಕೊಳ್ಳಿಸಲು ಮಂದಿರ ಅಥವಾ ವೇದಿಕೆ ಸಿದ್ಧಪಡಿಸಿ ಕುಂಕುಮ, ಅಕ್ಷತೆ, ಹೂವು, ತಂಬಿಟ್ಟು ಹಾಗೆ ಮಾವಿನ ಎಲೆಗಳಿಂದ ಅಲಂಕಾರ ಮಾಡಬೇಕು ವೀಕ್ಷಕರೇ. ಹಾಗೆಯೇ ಓಂ ಗಂ ಓಂ ಗಣ ಗಣಪತಿಯೇ ನಮಃ, ಓಂ ಗಣ ಗಣಪತಿಯೇ ನಮಃ ಮಂತ್ರವನ್ನು ಜಪಿಸಿ ಆಹ್ವಾನ ಮಾಡಿ ಶ್ರದ್ಧೆ ಶುದ್ಧತೆಯಿಂದ ಭಕ್ತಿಯಿಂದ ಗಣೇಶನನ್ನು ಪೂಜಿಸಬೇಕು ವೀಕ್ಷಕರೇ. ಇದು ಗೌರಿ ಗಣೇಶನ ವಿಧಾನಗಳು ವೀಕ್ಷಕರೇ. ಈ ವಿಡಿಯೋಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you.